ಇರಾನ್ ವಿರುದ್ಧ ಯುದ್ಧಕ್ಕೆ ಇಳಿಯುತ್ತಾ ಅಮೆರಿಕ? ತಕ್ಷಣವೇ ನಾಗರಿಕರು ಇರಾನ್ನ ತೊರೆಯಲು ಸೂಚನೆಯನ್ನು ಕೊಟ್ಟಿದೆ ಅಮೆರಿಕ. ಇರಾನ್ಗೆ ಮತ್ತೊಂದು ಎಚ್ಚರಿಕೆಯನ್ನು ಕೊಟ್ಟಂತಹ ಡೊನಾಲ್ಡ್ ಟ್ರಂಪ್, ಇರಾನ್ ಪರಮಾಣು ಶಸ್ತ್ರಾಸ್ತ್ರವನ್ನು ಹೊಂದಲು ಸಾಧ್ಯ ಇಲ್ಲ, ನಾನು ಇದನ್ನು ಪದೇ ಪದೇ ಹೇಳಿದ್ದೇನೆ ಅಂತ ಹೇಳಿದ್ದಾರೆ ಡೊನಾಲ್ಡ್ ಟ್ರಂಪ್. ಪರಮಾಣು ಒಪ್ಪಂದಕ್ಕೆ ಇರಾನ್ ಸಹಿ ಹಾಕಬೇಕಿತ್ತು, ಇಲ್ಲಿಯ ತನಕವೂ ಸಹಿ ಹಾಕಿಲ್ಲ ಇರಾನ್. ಆದರೆ ಅದು ಹಾಗೆ ಮಾಡದೆ ತನ್ನ ಮೊಂಡುತನವನ್ನು ಮೆರೆಯಿತು ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಒಪ್ಪಂದಕ್ಕೆ ಸಹಿ ಹಾಕುವುದೊಂದೇ ಸಮಸ್ಯೆಗೆ ಪರಿಹಾರ ಅಂತ ಹೇಳ್ತಾ ಇದ್ದಾರೆ ಡೊನಾಲ್ಡ್ ಟ್ರಂಪ್. ಪದೇ ಪದೇ ಎಚ್ಚರಿಕೆಯನ್ನು ಕೊಟ್ಟಿದ್ರು ಅಮೆರಿಕಾದಿಂದ ಡೊನಾಲ್ಡ್ ಟ್ರಂಪ್ ಅವರು. ಇರಾನ್ ಇಲ್ಲಿಯ ತನಕವೂ ಪರಮಾಣು ಉತ್ಪಾದನೆಗೆ, ಪರಮಾಣುವನ್ನು ಇಟ್ಕೊಳ್ಳೋದಕ್ಕೆ ಒಂದು ಒಪ್ಪಂದಕ್ಕೆ ಸಹಿ ಹಾಕಬೇಕಾಗಿತ್ತು, ಹಾಕಿಲ್ಲದೆ ಇಲ್ಲಿಯ ತನಕವೂ ತನ್ನ ಮೊಂಡುತನವನ್ನು ಮುಂದುವರೆಸಿದೆ. ಬಹುಶಃ ಮತ್ತೊಂದು ಶಾಕ್ ಎದುರಾಗುತ್ತಾ ಇರಾನ್ಗೆ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ. ಯುದ್ಧವನ್ನು ಘೋಷಿಸುತ್ತಾ ಅಮೆರಿಕ ಇರಾನ್ ವಿರುದ್ಧ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ, ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಅಂತ. ಆದರೆ ಪದೇ ಪದೇ ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆಯನ್ನು ಕೊಡ್ತಾನೆ ಬಂದಿದ್ದಾರೆ ಇರಾನ್ಗೆ. ಇದಕ್ಕೆ ಬೇರೆ ಪರಿಹಾರ ಮಾರ್ಗವೇ ಇಲ್ಲ, ಇರಾನ್ ಇದರ ಪರಮಾಣು ಒಪ್ಪಂದಕ್ಕೆ ಸಹಿ ಹಾಕಿದರೆ ಮಾತ್ರನೇ ಇದು ಇತ್ಯರ್ಥ ಆಗೋದಕ್ಕೆ ಸಾಧ್ಯ ಅಂತ ಹೇಳಲಾಗ್ತಾ ಇದೆ. ಪ್ರತಿ ಸರ್ತಿಯೂ ಎಚ್ಚರಿಕೆ ಕೊಟ್ಟಿದ್ರೂ ಕೂಡ ಇರಾನ್ ತನ್ನ ಮೊಂಡುತನವನ್ನು ಮುಂದುವರೆಸಿದೆ ಅಂತ ಹೇಳಲಾಗ್ತಾ ಇದೆ. ಟೆಹರಾನ್ನನ್ನು ತೊರೆಯುವಂತೆ ಹೇಳಿಕೆ ನೀಡಿದ್ದಾರೆ ಡೊನಾಲ್ಡ್ ಟ್ರಂಪ್. G7 ಶೃಂಗಸಭೆ ಮೊಟಕುಗೊಳಿಸಿ ಟ್ರಂಪ್ ವಾಪಸ್ಸಾಗಿದ್ದಾರೆ. ಸಭೆ ಮಧ್ಯೆಯೇ ಅಮೆರಿಕಕ್ಕೆ ವಾಪಸ್ ತೆರಳಿದ್ದಾರೆ ಡೊನಾಲ್ಡ್ ಟ್ರಂಪ್. ಇರಾನ್ ಯುದ್ಧ ಗೆಲ್ಲುವುದಿಲ್ಲ ಅಂತ ಹೇಳಿದ್ದಾರೆ ಡೊನಾಲ್ಡ್ ಟ್ರಂಪ್. ಇಸ್ರೇಲ್ಗೆ ಬೆಂಬಲ ನೀಡಿರುವಂತಹ ಅಮೆರಿಕಾದ ಅಧ್ಯಕ್ಷ. ಇರಾನ್ ವಿರುದ್ಧ ಯುದ್ಧಕ್ಕೆ ಇಳಿಯುತ್ತಾ ಅಮೆರಿಕ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಟೆಹರಾನ್ ಅನ್ನು ತೊರೆಯುವಂತೆ ಹೇಳಿಕೆ ನೀಡಿದ್ದಾರೆ ಟ್ರಂಪ್. G7 ಶೃಂಗಸಭೆಯಲ್ಲಿ ಭಾಗಿಯಾಗಿದ್ದರು ಡೊನಾಲ್ಡ್ ಟ್ರಂಪ್. ಅದನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಅಮೆರಿಕ ಕಡೆಗೆ ವಾಪಸ್ಸಾಗಿದ್ದಾರೆ ಡೊನಾಲ್ಡ್ ಟ್ರಂಪ್. ಇರಾನ್ ಯಾವುದೇ ಕಾರಣಕ್ಕೂ ಯುದ್ಧವನ್ನು ಗೆಲ್ಲೋದಿಲ್ಲ ಅಂತ ಖಡಾಖಂಡಿತವಾಗಿ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಇರಾನ್ ವಿರುದ್ಧ ಮತ್ತೊಂದು ಯುದ್ಧವನ್ನು ಘೋಷಿಸುತ್ತಾ ಅಮೆರಿಕ ಅಂತ ಕಾದು ನೋಡಬೇಕಾಗಿದೆ. ಇಸ್ರೇಲ್ಗೆ ಈಗಾಗಲೇ ಓಪನ್ ಸಪೋರ್ಟ್ ಅನ್ನು ಘೋಷಿಸಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿನೋದ್. ವಿನೋದ್, ಈಗಾಗಲೇ ಇಸ್ರೇಲ್ಗೆ ಬೆಂಬಲವನ್ನು ಸೂಚಿಸಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಇರಾನ್ ಯಾವುದೇ ಕಾರಣಕ್ಕೂ ಯುದ್ಧವನ್ನು ಗೆಲ್ಲೋದಿಲ್ಲ, ಅಮೆರಿಕ ನಿವಾಸಿಗಳು ಟೆಹರಾನ್ ಅನ್ನು ತೊರಿಬೇಕು ಅಂತ ಒಂದು ಘೋಷಣೆಯನ್ನು ಮಾಡಿದ್ದಾರೆ ಡೊನಾಲ್ಡ್ ಟ್ರಂಪ್. ಏನಾಗುತ್ತೆ ಮುಂದೆ ಅನ್ನುವಂಥದ್ದನ್ನು ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಒಂದು ಕಡೆ ಜಾಗತಿಕ ಮಟ್ಟದಲ್ಲಿ ಇಸ್ರೇಲ್ ಇರಾನ್ ಮಧ್ಯೆ ಸಂಘರ್ಷ ದಿನದಿಂದ ದಿನಕ್ಕೆ ಜೋರಾಗ್ತದೆ. ಕಳೆದ 5 ದಿನಗಳಿಂದ ಈ ಒಂದು ಸಂಘರ್ಷ ಒಂದು ಜಾಗತಿಕ ಮಟ್ಟದಲ್ಲಿ ಹಲವು ವಿಶ್ವ ಗಣ್ಯದ ನಾಯಕರು ತಮ್ಮ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ವಿಶ್ವದ ದೊಡ್ಡಣ್ಣ ಅಮೆರಿಕನು ಸಹ ಒಂದು ಕಳವಳವನ್ನು ವ್ಯಕ್ತಪಡಿಸಿದೆ. ಯಾಕಂದ್ರೆ ಈಗಾಗಲೇ ಇರಾನ್ಗೆ ಒಂದು ಎಚ್ಚರಿಕೆಯನ್ನು ನೀಡುವುದಂದ್ರೆ, ನೀವು ಯಾವುದೇ ಕಾರಣಕ್ಕೂ ಒಂದು ನ್ಯೂಕ್ಲಿಯರ್ ವೆಪನ್ಸ್ ಅನ್ನು ಹೊಂದಬಾರದು, ಒಂದ್ ವೇಳೆ ಹೊಂದಿದ್ರೆ ಅದು ಜಾಗತಿಕ ಯುದ್ಧಕ್ಕೆ ಅದು ಸರಿ ಸಮಾನವಾಗುತ್ತೆ, ನಿಮ್ಮ ಮೇಲೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ಮುಗಿಬೀಳ್ತೇವೆ ಅಂದ್ಬಿಟ್ಟು ಕಳೆದ ಒಂದು 15-20 ದಿನಗಳ ಹಿಂದೆನೆ ಒಂದು ಎಚ್ಚರಿಕೆಯನ್ನ ಇರಾನ್ಗೆ ಕೊಟ್ಟಿದ್ರು. ಆ ಒಂದು ಎಚ್ಚರಿಕೆ ಕೊಟ್ಟರೂ ಸಹ ಒಂದು ಇರಾನ್ ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ಒಂದು ಅಭಿವೃದ್ಧಿ ಮಾಡ್ಲಿಕ್ಕೆ ಮುಂದಾಗಿತ್ತು. ಇದಾದ ಬೆಳವಣಿಗೆ ಬಂದಲ್ಲಿ 5 ದಿನಗಳ ಕಾಲ ಏನು ಆ ಇಸ್ರೇಲ್ ದಾಳಿ ಮಾಡ್ತು ಇರಾನ್ ಮೇಲೆ. ಇದಾದ ಬಳಿಕ ಒಂದು ದಿನದಿಂದ ದಿನಕ್ಕೆ ಪರಿಸ್ಥಿತಿ ಹತೋಟಿಗೆ ಸಿಕ್ಕಿಲ್ಲ. ಆ ಒಂದು ಕಾರಣಕ್ಕೆ ಆ ಒಂದು ಅಮೆರಿಕದಲ್ಲಿರ್ತಕ್ಕಂಥ, ಅಂದ್ರೆ ಅಮೆರಿಕದ ಪ್ರಜೆಗಳು ಏನು ಟೆಹರಾನ್ದಲ್ಲಿ ಇದ್ದಾರೆ, ಇರಾನ್ ಆ ಒಂದು ಭಾಗದಲ್ಲಿರ್ತಕ್ಕಂಥ ಜನರನ್ನ ಬೇಗ ಒಂದು ದೇಶಕ್ಕೆ ವಾಪಸ್ ಆಗುವಂತೆ ಒಂದು ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಈಗಾಗಲೇ ಇರಾನ್ ನಲ್ಲಿ ಇರ್ತಕ್ಕಂಥ ಒಂದು ಅಮೆರಿಕ ಒಂದು ರಾಯಭಾರಿ ಕಚೇರಿಯನ್ನು ಈಗಾಗಲೇ ಒಂದು ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಸೊ ಹೀಗಾಗಿ ಈ ಒಂದು ಬೆಳವಣಿಗೆ ಮಧ್ಯದಲ್ಲೇ ಇಂದು ಅಂದ್ರೆ ಕೆನಡಾದಲ್ಲಿ ನಡೆಯತಕ್ಕಂತ ಒಂದು G7 ಶೃಂಗಸಭೆಗೆ ಈಗಾಗಲೇ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೋಗಿದ್ರು. ಆದ್ರೆ ಕೆಲವೊಂದಿಷ್ಟು ಏನು ಬೆಳವಣಿಗೆ ಆಗಿದೆ ಜಾಗತಿಕ ಮಟ್ಟದಲ್ಲಿ, ಆ ಒಂದು ಬೆಳವಣಿಗೆ ಗಮನಿಸಿ ತುರ್ತಾಗಿ ಆ ಒಂದು G7 ಶೃಂಗಸಭೆಯನ್ನು ಮೊಟಕುಗೊಳಿಸಿ ಈಗಾಗಲೇ ಒಂದು ಅಮೆರಿಕಕ್ಕೆ ತೆರಳಿದ್ದಾರೆ. ಇದರ ಜೊತೆಗೆ ಇಂದು ಇಸ್ರೇಲ್ ಪ್ರಧಾನಿ ಮತ್ತು ಡೊನಾಲ್ಡ್ ಟ್ರಂಪ್ ಅವರು ಮಾತುಕತೆ ದೂರವಾಣಿ ಮೂಲಕ ಮಾತುಕತೆ ಮಾಡುವ ಸಾಧ್ಯತೆಗಳು ದಟ್ಟವಾಗಿದೆ. ಯಾಕಂದ್ರೆ ಈಗ ಇಸ್ರೇಲ್ ಏನು ತನ್ನ ದಾಳಿಯನ್ನು ನಿರಂತರವಾಗಿ ಮಾಡ್ತಿದೆ, ಇದರ ಬೆನ್ನಲ್ಲೇ ಇರಾನ್ಗೆ ಕೆಲವೊಂದಿಷ್ಟು ದೇಶಗಳು ಕುಮ್ಮಕ್ಕಿನಿಂದ ಮತ್ತೆ ಎದುರು ದಾಳಿ ಮಾಡ್ತಿತ್ತು. ಹೀಗಾಗಿ ಈ ಒಂದು ದಾಳಿಗೂ ಹೆದರಿ ಒಂದು ಇರಾನ್ ತನ್ನ ದಾಳಿಯನ್ನು ಮುಂದುವರ್ತಿತ್ತು. ಹೀಗಾಗಿ ಆ ದಾಳಿಯನ್ನು ಕೈ ಬಿಡುವಂತ ಎಷ್ಟೋ ಸರಿ ಮನವಿ ಮಾಡಿದ್ರು ಇರಾನ್ ಮುಂದುವರ್ತಿದೆ.
Okay
ಸೊ ಹೀಗಾಗಿ ಮೂರನೇ ಮಹಾಯುದ್ಧಕ್ಕೆ ಒಂದು ನಾಂದಿ ಆಗುತ್ತಾ, ಟ್ರಂಪ್ ಅವರು ಸಾಕ್ಷಿ ಆಗ್ತಾರ ಅನ್ನೋದು ಕಾದ್ ನೋಡೋದಕ್ಕಿದೆ Santosh.
okay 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 Vinod, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.